ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಪ್ರಮುಖ ಟಾಪಿಕ್ ಏನಂತ ಹೇಳಿದ್ರೆ, ಅನಧಿಕೃತವಾದ ಕಟ್ಟಡಗಳಿಗೆ ಕೆಲವೊಂದು ಸುಪ್ರೀಂ ಕೋರ್ಟಿಂದ ಕೆಲವೊಂದು ಗೈಡೆನ್ಸ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಇವತ್ತಿನ ಮಾಹಿತಿ ಕೊಡ್ತಾ ಇದ್ದೀನಿ. ಸಂಪೂರ್ಣವಾಗಿ ನೋಡಿ ಮತ್ತು ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಅನಧಿಕೃತ ಕಟ್ಟಡ ಅಂದರೆ ಏನು? ಅನಧಿಕೃತ ಕಟ್ಟಡ ಅಂತ ಹೇಳಿದ್ರೆ, ಯಾರೋ ಒಬ್ಬ ವ್ಯಕ್ತಿ ಒಂದು ಅದು ಸ್ಥಳೀಯ ಸಂಸ್ಥೆಯಿಂದ, ಮುನ್ಸಿಪಾಲ್ಟಿ ಅಥವಾ ಕಾರ್ಪೊರೇಷನ್ ಅಥವಾ BBMP, BDA ಅಲ್ಲಿಂದ ಒಂದು ಪರ್ಮಿಷನ್ನ ತಗೊಳ್ದೇನೆ ಏನಾದ್ರು ಒಂದು ಬಿಲ್ಡಿಂಗನ್ನು ಕಟ್ಟಿದರೆ, ಒಂದು ಪ್ಲ್ಯಾನ್ ಅಪ್ರೂವಲ್ ಆಗದೇನೆ ಒಂದು ಬಿಲ್ಡಿಂಗನ್ನು ಕಟ್ಟಿದರೆ, ಅಥವಾ ಒಂದಂತಸ್ತಿಗೋ ಅಥವಾ ಎರಡಂತಸ್ತಿಗೋ ಒಂದು ಪರ್ಮಿಷನ್ನ ತಗೊಂಡು ಮೂರೋ ನಾಲ್ಕು ಫ್ಲೋರ್ಗಳನ್ನ ಕಟ್ಟಿದರೆ ಅವೆಲ್ಲವೂ ಸಹ ಅನಧಿಕೃತ ಆಗಿರುತ್ತೆ. ಅನಧಿಕೃತ ಆದ ನಂತರದಲ್ಲಿ ಏನೆಲ್ಲ ಒಂದು ಮೆಜರ್ಮೆಂಟನ್ನು ತಗೋಬೇಕಾಗತ್ತೆ ಅಂತ ಹೇಳಿ ಒಂದು ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ. ಒಟ್ಟು 12 ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವ್ಯಾವುದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ತಿಳ್ಕೊಳ್ಳಿ. ಮೊದಲನೇದಾಗಿ ಒಂದು ಮನೆಯನ್ನು ಕಟ್ತಾ ಇದ್ದರೆ ಅಥವಾ ಬಿಲ್ಡಿಂಗನ್ನು ಕಟ್ತಾ ಇದ್ದರೆ, ಯಾರು ಮನೆ ಮಾಲೀಕ ಯಾರಿರ್ತಾರೆ ಅಥವಾ ಬಿಲ್ಡರ್ ಯಾರಿರ್ತಾರೆ ಅಥವಾ ಡೆವಲಪರ್ ಯಾರಿರ್ತಾರೆ, ಆ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಒಂದು ಬ್ಲೂ ಪ್ರಿಂಟನ್ನು ಮಾಡಿಸಿರ್ತಾರೆ, ಒಂದು ನಕ್ಷೆಯನ್ನು ಮಾಡಿಸಿರ್ತಾರೆ. ಆ ನಕ್ಷೆಯನ್ನು ಎಲ್ಲರಿಗೂ ಸಾರ್ವಜನಿಕರಿಗೂ ಕಾಣೋ ರೀತಿಯಾಗಿ ಒಂದು ಪೋಸ್ಟನ್ನು ಮಾಡಿರಬೇಕಾಗತ್ತೆ. ಆ ಬಿಲ್ಡಿಂಗ್ ಮುಂದೆ ಒಂದು ಪೋಸ್ಟನ್ನು ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನಂತರದಲ್ಲಿ ಎರಡನೇ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಯಾವ ಒಬ್ಬ ಅಧಿಕಾರಿ ಏನಿರ್ತಾರೆ ಆ ಒಬ್ಬ ಅಧಿಕಾರಿ ಸ್ಪಾಟ್ ವಿಸಿಟ್ ಮಾಡಬೇಕು. ಆಫೀಸಲ್ಲೇ ಕೂತ್ಕೊಂಡು ರಿಪೋರ್ಟ್ ಬರೆದು ಕಳಿಸೋದಲ್ಲ, ಏನು ಕೆಲಸ ನಡೀತಾ ಇದೆ ಆ ಸ್ಪಾಟಿಗೆ ಹೋಗಿ ವಿಸಿಟ್ ಮಾಡಿ ಒಂದು ಪರಿಶೀಲನೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಒಂದು ಪರಿಶೀಲನೆ ಮಾಡಿ ಎಲ್ಲ ಸರಿಯಾಗಿದೆ, ಯಾವುದೇ ರೀತಿಯಾಗಿ ಒಂದು ಉಲ್ಲಂಘನೆಯನ್ನು ಮಾಡಿಲ್ಲ ಅನ್ನೋದಾದರೆ ಕ್ಲಿಯರೆನ್ಸ್ ಸರ್ಟಿಫಿಕೇಟನ್ನು ಕೊಡಿ, OC ಸರ್ಟಿಫಿಕೇಟನ್ನು ಕೊಡಿ, ಇಲ್ಲ ಅಂದರೆ ಯಾವ್ದಾದ್ರು ಒಂದು ಉಲ್ಲಂಘನೆ ಆಗಿರೂ ಸಹ CC certificate ಕೊಡಬೇಡಿ ಅಂತ ಹೇಳಿ ಒಂದು ಸುಪ್ರೀಂ ಕೋರ್ಟಿಂದ ಡೈರೆಕ್ಷನ್ ಕೊಟ್ಟಿದ್ದಾರೆ. ಪ್ರಮುಖವಾದ ಟಾಪಿಕ್ ಅಂತ ಹೇಳಿದ್ರೆ, ಒಂದು ಯಾರು ಒಬ್ಬ ಮನೆ ಮಾಲೀಕ ಅಥವಾ ಬಿಲ್ಡರ್ ಯಾರಿರ್ತಾರೆ ಅಥವಾ ಡೆವಲಪರ್ ಯಾರಿರ್ತಾರೆ, ಒಂದು ಮನೆನ ಕಟ್ಟಿರ್ತಾನೆ ಅಥವಾ ಬಿಲ್ಡಿಂಗ್ ಅಥವಾ ಅಪಾರ್ಟ್ಮೆಂಟನ್ನು ಕಟ್ಟಿರ್ತಾನೆ. ಕಟ್ಟಿದ ಮೇಲೆ ಒಂದು ಪ್ರಮಾಣ ಪತ್ರವನ್ನು ಪಡ್ಕೋಬೇಕಾಗತ್ತೆ ಸಂಬಂಧಪಟ್ಟ ಪ್ರಾಧಿಕಾರದ ಮುಖಾಂತರ. ಒಂದು ಎಲ್ಲನೂ ತೋರಿಸಿ ಅವ್ರಿಗೆ ಸರಿಯಾದ ರೀತಿಯಾಗಿ ಒಂದು ತೋರಿಸಿ ಸರಿಯಾದ ರೀತಿಯಲ್ಲಿ ಒಂದು ಕಟ್ಟಿದ್ದೀನಿ ಅಂತ ಹೇಳಿ, ಯಾವುದೇ ರೀತಿಯ ಉಲ್ಲಂಘನೆ ಮಾಡಿಲ್ಲ ಅಂತೇಳಿ ಒಪ್ಪಿದ ಮೇಲೆ ಒಂದು ಪ್ರಮಾಣ ಪತ್ರನ ಕೊಡ್ತಾರೆ. ಏನು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಡ್ತಾರೆ ಅಥವಾ OC certificate ಕೊಡ್ತಾರೆ. OC certificate, clearance certificate ಕೊಟ್ಟಿದ ಮೇಲೇ ಯಾರು ಫಲಾನುಭವಿ ಇರ್ತಾರೆ ಅವರಿಗೆ ಆ ಸೊತ್ತನ್ನು ಹಸ್ತಾಂತರ ಮಾಡಬೇಕು. OC certificate ಅಥವಾ CC certificate ಇಲ್ಲ ಅಂತ ಹೇಳಿ ಒಂದು ಪ್ರಾಪರ್ಟಿನ ಹಸ್ತಾಂತರ ಮಾಡೋಂಗಿಲ್ಲ. ಸರ್ಟಿಫಿಕೇಟ್ ಸಿಕ್ಕಿದ ಮೇಲೇ ಆ ಪ್ರಾಪರ್ಟಿನ ಯಾರು ಫಲಾನುಭವಿ ಇರ್ತಾರೆ ಅವರಿಗೆ ಹಸ್ತಾಂತರ ಮಾಡಬೇಕು ಅಂತ ಹೇಳಿ ಗೈಡೆನ್ಸ್ ಕೊಟ್ಟಿದ್ದಾರೆ. ನಾಲ್ಕನೇ ಪ್ರಮುಖವಾದ ಒಂದು ಗೈಡೆನ್ಸ್ ಅಂತ ಹೇಳಿದರೆ, ಏನು ಒಂದು CC OC certificate ಕೊಡ್ತಾರೆ, ಯಾರು ಸಂಬಂಧಪಟ್ಟ ಪ್ರಾಧಿಕಾರದ ಒಂದು CC ಮತ್ತು OC certificate ಕೊಡ್ತಾರೆ. ಆ ಸರ್ಟಿಫಿಕೇಟನ್ನು ಪಡೆದುಕೊಂಡ ನಂತರನೇ ನಿಮ್ಮ ಪ್ರಾಪರ್ಟಿಗೆ ಒಂದು ವಾಟರ್ ಕನೆಕ್ಷನ್ ಆಗಲಿ ಅಥವಾ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಆಗಲಿ ಅಥವಾ ಡ್ರೈನೇಜ್ ಕನೆಕ್ಷನ್ ಆಗಲಿ ಅದನ್ನು ಮಾಡಬೇಕು ಅಂತ ಹೇಳಿರ್ತಾರೆ. ಈ CC ಮತ್ತು OC certificate ನೀಡೋಕ್ಕಿಂತ ಮುಂಚೆ ಯಾವುದೇ ರೀತಿಯಾದ ಒಂದು ಸೌಕರ್ಯಗಳನ್ನು ನೀಡಬಾರ್ದು ಅಂತಲೇ ಒಂದು ಡೆಕರೇಷನ್ ಕೊಟ್ಟಿದ್ದಾರೆ. ಐದನೇ ಪ್ರಮುಖವಾದ ಟಾಪಿಕ್ ಏನಂತಂದರೆ, ಒಂದು ವೇಳೆ ಒಂದು ಕಟ್ಟಡ ಕಂಪ್ಲೀಷನ್ ಮಾಡಿಬಿಟ್ಟಿದ್ದೀರಾ, ಎಲ್ಲ CC OC certificate ಎಲ್ಲ ತಗೊಂಡು ಕಂಪ್ಲೀಷನ್ ಮಾಡಿಬಿಟ್ಟಿದ್ದೀರಾ, ಕಂಪ್ಲೀಷನ್ ಮಾಡಿದ ಮೇಲೆ ನೀವು ಯಾವುದೋ ಒಂದು ಉಲ್ಲಂಘನೆ ಮಾಡಿದ್ದೀರಾ ಅಂದ್ಕೊಳ್ಳಿ. ಒಂದು ಏನು ಕಂಡೀಷನ್ ಇರುತ್ತೆ, ಒಂದು ಲೈಸೆನ್ಸ್ ಕೊಡಬೇಕಾದ್ರೆ, ಲೈಸೆನ್ಸ್ ತೊಗೋಬೇಕಾದ್ರೆ ಒಂದು ಕಂಡೀಷನ್ಸ್ ಹಾಕಿರ್ತಾರೆ. ಏನೆಲ್ಲ ಕಂಡೀಷನ್ ಹಾಕಿರ್ತಾರೆ, ಆ ಕಂಡೀಷನಲ್ಲಿ ಏನಾರೋ ಒಂದು ಉಲ್ಲಂಘನೆ ಮಾಡಿ ಆದರೂ ಸಹ ಒಂದು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಯಾವ್ದಾದ್ರು ಒಬ್ಬ ಅಧಿಕಾರಿ ನಿಮಗೆ ಕೊಟ್ಟಿದ್ದೆ ಅಂತ ಅಂದರೆ ದುಡ್ಡು ಕಾಸು ಇಸ್ಕೊಂಡು ಕೊಟ್ಬಿಟ್ಟಿರ್ತಾರೆ. ಯಾಕಂದರೆ ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಕೊಡ್ತಾರೆ ಅಂತ ಎಲ್ಲರಿಗೂ ಗೊತ್ತು. ಹಾಗಾಗಿ ದುಡ್ಡು ಕೊಟ್ಬಿಟ್ಟು ಏನೋ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ಏನಾದ್ರು ಉಲ್ಲಂಘನೆ ಆಗಿರೋದು ಕಂಡು ಬಂದಲ್ಲಿ ಅಂಥ ಸಂದರ್ಭದಲ್ಲಿ ಯಾರು ಅಧಿಕಾರಿ ಒಂದು ಸಿ ಸರ್ಟಿಫಿಕೇಟ್, ಕ್ಲಿಯರೆನ್ಸ್ ಸರ್ಟಿಫಿಕೇಟನ್ನು ಕೊಟ್ಟಿರ್ತಾರೋ ಅವರ ವಿರುದ್ಧನೂ ಸಹ ಒಂದು ಪ್ರಕರಣ ದಾಖಲಿಸಬೇಕು ಅಂತ ಹೇಳಿ ಒಂದು ಡೈರೆಕ್ಷನ್ನ ಕೊಟ್ಟಿದ್ದಾರೆ. ಆರನೇ ಪ್ರಮುಖವಾದ ಕಂಡೀಷನ್ ಹೇಳಿದರೆ, ಏನು ಒಂದು ಅಕ್ರಮವಾಗಿ ಒಂದು ಕಟ್ಟಡನ ಕಟ್ಟಿರ್ತೀರ, ಆ ಅಕ್ರಮವಾದ ಕಟ್ಟಡದಲ್ಲಿ ಯಾವುದೇ ಕಾರಣಕ್ಕೂ ವ್ಯಾಪಾರ ವಾಣಿಜ್ಯ ವಹಿವಾಟು ನಡೆಸಲಿಕ್ಕೋಸ್ಕರ ಯಾವುದೇ ಲೈಸೆನ್ಸನ್ನು ಕೊಡಬಾರ್ದು. ಒಂದು ಕಟ್ಟಡ ಕಟ್ಬಿಟ್ಟಿರ್ತಾರೆ, ಕಟ್ಟಡ ಕಟ್ಬಿಟ್ಟು ಅದು ಅಕ್ರಮ ಅಂತ ಬರೆದೋಗಿರ್ತಾರೆ ಮುನ್ಸಿಪಾಲ್ಟಿಯಿಂದ, ಕಾರ್ಪೊರೇಷನ್, BBMPಯಿಂದ ಬರೆದೋಗಿರ್ತಾರೆ. ಬರೆದೋದ್ಮೇಲೂ ಸಹ ಅದೇ ಕಟ್ಟಡಕ್ಕೆ ಒಂದು ಯಾರೋ ಒಬ್ಬ ಒಂದು ವ್ಯಾಪಾರ ವಾಣಿಜ್ಯ ಉದ್ದೇಶಕ್ಕೋಸ್ಕರ ಒಂದು ಲೈಸೆನ್ಸ್ ಅಪ್ಲೈ ಮಾಡೋಕ್ಕೋಸ್ಕರ ಅದೇ ಪ್ರಾಧಿಕಾರಕ್ಕೆ ಹೋಗಿರ್ತಾರೆ. ಅದೇ ಪ್ರಾಧಿಕಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಕಟ್ಟಡವು ಅಕ್ರಮವಾಗಿದೆ, ಹಾಗಾಗಿ ನಿಮಗೆ ಲೈಸೆನ್ಸ್ ಕೊಡೋಕೆ ಬರೋದಿಲ್ಲ, ಯಾವುದೇ ರೀತಿಯ ವಾಣಿಜ್ಯ ವ್ಯವಹಾರ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ ಒಂದು ಲೈಸೆನ್ಸನ್ನು ಕೊಡಬಾರ್ದು ಅಂತಲೇ ಹೇಳುತ್ತೆ ಸ್ನೇಹಿತರೆ. ಏಳನೇ ಪ್ರಮುಖವಾದ ಗೈಡ್ಲೈನ್ಸ್ ಅಂತ ಹೇಳಿದ್ರೆ, ಏನು ಒಂದು ಲೈಸೆನ್ಸನ್ನು ಕೊಟ್ಟಿರ್ತಾರೆ, ಒಂದು ರೆಸಿಡೆನ್ಷಿಯಲ್ ಪರ್ಪಸ್ಗೋಸ್ಕರ ಒಂದು ಲೈಸೆನ್ಸನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನೀವು ಕಮರ್ಷಿಯಲ್ ಪರ್ಪಸ್ಗೆ ನೀವು ಒಂದು ಕಟ್ಟಡ ಕಟ್ಬಿಟ್ಟಿರ್ತೀರ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನೀವು ಒಂದು ಏನು ಸಬ್ಜೆಕ್ಟ್ಗೆ ಒಂದು ತೊಗೊಂಡಿರೋ, ಯಾವ ಉದ್ದೇಶಕ್ಕೆ ನೀವು ಒಂದು ಲೈಸೆನ್ಸನ್ನು ಪಡ್ಕೊಂಡಿರ್ತಾರೋ ಅದ್ರ ಪ್ರಕಾರವಾಗಿ ಒಂದು ಲೈಸೆನ್ಸನ್ನು ಅದ ಕಟ್ಟಡವನ್ನು ಕಟ್ಟಬೇಕಾಗತ್ತೆ. ಅದರ ವಿರುದ್ಧವಾಗಿ ಕಮರ್ಷಿಯಲ್ ತೊಗೊಂಬಿಟ್ಟು ರೆಸಿಡೆನ್ಷಿಯಲ್ ಕಟ್ಟಬಾರ್ದು, ರೆಸಿಡೆನ್ಷಿಯಲ್ ತೊಗೊಂಡು ಕಮರ್ಷಿಯಲ್ ಕಟ್ಟಬಾರ್ದು ಅಂತ ಹೇಳಿ ಒಂದು ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ. ಇನ್ನೇ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಏನು ಒಂದು ಕಟ್ಟಡ ಕಟ್ಟಿರ್ತಾರೆ ಅದು ಅನಧಿಕೃತ ಆಗಿರುತ್ತೆ. ಕಟ್ಟಡ ಅನಧಿಕೃತ ಕಟ್ಟಡ ಆಗಿದೆ ಅಂತ ಹೇಳೋದು ಸಹ ಸ್ವಲ್ಪ ದುಡ್ಡು ಕಾಸು ಇಸ್ಕೊಬಿಟ್ಟು ಯಾರು ಏನು ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿ ಒಂದು ಆಕ್ಷನ್ನ ತಗೊಂಡಿರಲ್ಲ. ಹಾಗಾಗಿ ಯಾವ ಒಬ್ಬ ಅಧಿಕಾರಿ ಆಕ್ಷನ್ ತೊಗೊಂಡಿರೋದಿಲ್ವೋ ಅವರ ವಿರುದ್ಧವೂ ಸಹ ಒಂದು ಆಕ್ಷನ್ನ ತಗೊಳ್ಳೋ ಒಂದು ಅವಕಾಶ ಇದೆ. ಹಾಗಾಗಿ ಯಾವ ಕಟ್ಟಡವು ಅನಧಿಕೃತವಾಗಿರುತ್ತದೋ ಅಂಥ ಕಟ್ಟಡದ ಮೇಲೆ ಒಂದು ಆಕ್ಷನ್ನ ತಗೋಬೇಕು ಅಂತೇಳಿ ಒಂದು ಗೈಡ್ಲೈನ್ಸನ್ನು ನೀಡಿದ್ದಾರೆ. ಈ ಕಟ್ಟಡ ಮಾಲೀಕರು ಒಂದು ಮನೆನ ಕಟ್ತಾ ಇದ್ದಾರೆ ಅಂತ ಹೇಳಿದ್ಮೇಲೆ ಎಲ್ಲ ರೀತಿಯಾದ ಒಂದು ಡಾಕ್ಯುಮೆಂಟನ್ನು ಸರಿಯಾದ ರೀತಿಯಲ್ಲಿ ಇಟ್ಟುಕೊಂಡು ಒಂದು ಮನೆಯನ್ನು ಕಟ್ತಾ ಇರ್ತಾರೆ. ಒಂದು ಲೈಸೆನ್ಸ್ಗೂ ಸಹ ಅಪ್ಲೈ ಮಾಡಿರ್ತಾರೆ, ಮನೆಯೂ ಕಟ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಒಂದು ಏನು CCಗೆ ಮತ್ತು OCಗೆ ಒಂದು ಅಪ್ಲಿಕೇಶನ್ ಹಾಕಿರ್ತಾರೆ, ನನಗೆ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಬೇಕು ಅಂತ ಹೇಳಿ. ಅವ್ರಿಗೆ ಯಾವುದೋ ಒಂದು ಸಮಥಿಂಗ್ ಕೊಟ್ಟಿಲ್ಲ ಅಂತ ಹೇಳೋ, ದುಡ್ಡು ಕೊಟ್ಟಿಲ್ಲ ಅಂತ ಹೇಳೋನೋ, ಅವ್ರ ಡಿಮ್ಯಾಂಡ್ಸ್ ಫುಲ್ಫಿಲ್ ಇವ್ರು ಮಾಡಿಲ್ಲ ಅಂತೇನೋ ಒಂದು CC ಮತ್ತು OC certificate ಕೊಡೋದನ್ನ ಒಂದು ರಿಜೆಕ್ಟ್ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಯಾರು ಮಾಲೀಕ ಇರ್ತಾರೆ, ಬಿಲ್ಡರ್ ಯಾರು ಇರ್ತಾರೆ, ಅವ್ರ ಮೇಲ್ಮನವಿಯನ್ನು ಸಲ್ಲಿಸೋಕ್ಕೂ ಸಹ ಅಧಿಕಾರವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಅಧಿಕಾರ ಕೊಟ್ಟಿದ್ದಾರೆ ಅಂತ. ಮತ್ತು 90 ಮೇಲ್ಮನವಿ ಸಲ್ಲಿಸಿದ 90 ದಿನಗಳ ಒಳಗಾಗಿ ಅದು ಒಂದು ಆದೇಶನ ಮಾಡಬೇಕು. 90 ದಿನದ ಒಳಗಾಗಿ ಯಾವ ಕಾರಣಕ್ಕೋಸ್ಕರ ನೀವು OC certificate, CC certificate ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಮೇಲ್ಮನವಿಯ ಪ್ರಾಧಿಕಾರಕ್ಕೆ ಕೊಡಬೇಕಾಗತ್ತೆ. ಈ ಒಂದು ವೇಳೆ ಯಾವುದೇ ರೀತಿ ಉಲ್ಲಂಘನೆ ಮಾಡಿಲ್ಲ ಅಂತ ಹೇಳಿದ್ರೆ 90 ದಿನಗಳ ಒಳಗಾಗಿ ನೀವು ಒಂದು ಸರ್ಟಿಫಿಕೇಟ್ನ ಇಶ್ಯೂ ಮಾಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲ ಮನೆ ಕೆಲಸ ಮಾಡ್ಬಿಡುತ್ತೆ, ಎಲ್ಲ ಮುಗ್ದೋಗಿರುತ್ತೆ, ಇನ್ನೇನು ಮನೇನ ಹಸ್ತಾಂತರ ಮಾಡಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ನೀವು OC certificate, CC certificate ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಯಾರು ಬಿಲ್ಡರ್ ಇರ್ತಾನೋ, ಯಾರು ಓನರ್ ಇರ್ತಾರೋ ಅವನಿಗೆ ತುಂಬಲಾರದ ನಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರೆಲ್ಲ ಒಂದು 3-4 ಕಾಸು ಸಿಗಲಿ ಅಂತಲೇ ವ್ಯವಹಾರ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಕ್ಲಿಯರೆನ್ಸ್ ಸರ್ಟಿಫಿಕೇಟೇ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವರು ಎಲ್ಲಿಗೆ ಹೋಗಬೇಕು? ಹಾಗಾಗಿ ಒಂದು ಮೇಲ್ಮನವಿ ಸಲ್ಲಿಸುವ ಅಧಿಕಾರನ ಕೊಟ್ಟಿದ್ದಾರೆ. ಮತ್ತು ಮೇಲ್ಮನವಿಯ ಅಧಿಕಾರ ಸಲ್ಲಿಸಿದ 90 ದಿನಗಳ ಒಳಗಾಗಿ ನೀವು ಅದೇನಿದೆ ಅದು ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕಾಗತ್ತೆ ಅಂತಲೇ ಹೇಳಿದ್ದಾರೆ ಸ್ನೇಹಿತರೆ. 10ನೇ ಒಂದು ಮಾರ್ಗಸೂಚಿ ಏನಂತ ಹೇಳಿದ್ರೆ, ಏನು ಒಂದು ಅನಧಿಕೃತವಾಗಿ ಕಟ್ಟಡನ ಕಟ್ಟಿದರೆ ಅಂಥ ಸಂದರ್ಭದಲ್ಲಿ ನ್ಯಾಯಾಲಯ ಏನಾದ್ರು ಒಂದು ಆದೇಶವನ್ನು ಮಾಡಿದಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಒಂದು ಪ್ರಾಧಿಕಾರಕ್ಕೆ ಒಂದು ನಿರ್ದೇಶನ ಅಥವಾ ಆದೇಶನ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಕಟ್ಟುನಿಟ್ಟಾಗಿ ಅದನ್ನು ಜಾರಿಗೆಗೊಳಿಸೋದು, ಅದು ಹೇಳಿದಂಗೆ ಕೇಳುವಂತಹ ಒಂದು ಅಧಿಕಾರ ವ್ಯಾಪ್ತಿಯು ರಾಜ್ಯ ಸರ್ಕಾರಕ್ಕಿರುತ್ತೆ. ರಾಜ್ಯ ಸರ್ಕಾರವು ಒಂದು ಏನು ನ್ಯಾಯಾಲಯದ ಆದೇಶ ಇದೆ ಅದನ್ನು ಪಾಲನೆ ಮಾಡಿ ಅಂತ ಸಂಬಂಧಪಟ್ಟ ಅಧಿಕಾರಿಗೆ ಒಂದು ಮಾರ್ಗಸೂಚಿಯನ್ನು ಕಳಿಸ್ಬೇಕಾಗ್ತದೆ. ನಂತರದಲ್ಲಿ 11ನೇ ಪ್ರಮುಖವಾದ ಒಂದು ಗೈಡ್ಲೈನ್ಸ್ ಏನಂತ ಹೇಳಿದ್ರೆ, ಈ ಒಂದು ಬ್ಯಾಂಕುಗಳು ಏನೋ ಒಂದು ಸಾಲನ ಕೊಡಬೇಕಾದ್ರೆ ಇಂಥ ಪ್ರಾಪರ್ಟಿ ಮೇಲೆ, ಯಾಕಂದರೆ ಎಲ್ಲ ಪ್ರತಿಯೊಬ್ಬರು ಸಹ ಇತ್ತೀಚಿನ ದಿನಗಳಲ್ಲಿ ಒಂದು ಮನೆನ ಕಟ್ಟಿಸ್ಬೇಕಾದ್ರೆ ಅಥವಾ ಬಿಲ್ಡಿಂಗನ್ನು ಕಟ್ಟಿಸ್ಬೇಕಾದ್ರೆ ಒಂದು ಬ್ಯಾಂಕಿನಲ್ಲಿ ಒಂದು ಸಾಲವನ್ನು ಪಡ್ಕೊಂಡಿರ್ತಾರೆ. ಸಾಲವನ್ನು ಮಾಡಿನೇ ಒಂದು ಮನೆ ಕಟ್ಟೋದು. ಒಂದು ಕೆಲವೊಬ್ಬರಿಗೆ ದುಡ್ಡಿಲ್ಲದೆ ಸಾಲ ಮಾಡಿರ್ತಾರೆ, ಇನ್ನೊಬ್ಬರಿಗೆ IT save ಮಾಡೋಕ್ಕೋಸ್ಕರ ಸಾಲ ಮಾಡಿರ್ತಾರೆ, ಇನ್ನಿತರ ಒಂದು ಕಾರಣಕ್ಕೋಸ್ಕರ ಬ್ಯಾಂಕಿನಲ್ಲಿ ಲೋನನ್ನು ಪಡ್ಕೊಂಡಿರ್ತಾರೆ. ಆದರೆ ಬ್ಯಾಂಕಿನವರು ಲೋನನ್ನು ಕೊಡೋಕ್ಕಿಂತ ಮುಂಚೆ CC certificate, OC certificate ಕರೆಕ್ಟಾಗಿ ಪರಿಶೀಲನೆ ಮಾಡಿ ನಂತರದಲ್ಲಿ ಒಂದು ಲೋನನ್ನು ಕೊಡಬೇಕಾಗತ್ತೆ. ಒಂದು ವೇಳೆ CC certificate, OC certificate ಸರಿ ಇಲ್ಲ ಅನ್ನೋದಾದರೆ, ನೀಡಿಲ್ಲ ಗೌರ್ಮೆಂಟಿಂದ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಲೋನೇ ಕೊಡಬಾರ್ದು ಅಂತೇಳಿ ಒಂದು ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಂತರದಲ್ಲಿ 12ನೇ ಗೈಡ್ಲೈನ್ಸ್, ಕೊನೆ ಗೈಡ್ಲೈನ್ಸ್ ಅಂತ ಹೇಳಿದರೆ, ಈ ನಿರ್ದೇಶನವನ್ನು ಉಲ್ಲಂಘನೆ ಮಾಡಿದರೆ ಅದು ನ್ಯಾಯಾಂಗದ ಉಲ್ಲಂಘನೆ ಆಗಿರುತ್ತದೆ. ಏನು ಮೇಲ್ಗಂಟ ಹೇಳಿದಂತೆ ಒಂದು ನ್ಯಾಯಾಲಯದ ಗೈಡ್ಲೈನ್ಸ್ ಕೊಟ್ಟಿದ್ದಾರೋ ಆ ನ್ಯಾಯಾಲಯದ ಗೈಡ್ಲೈನ್ಸ್ ಏನಾದ್ರು ಒಂದು ಉಲ್ಲಂಘನೆ ಮಾಡಿದಂಥ ಸಂದರ್ಭದಲ್ಲಿ ಅದು ನ್ಯಾಯಾಲಯದ ಉಲ್ಲಂಘನೆ ಆಗಿರುತ್ತೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆರ್ಡರ್ ಆಗಿರುತ್ತೆ. ಹಾಗಾಗಿ ನಿಮಗೆ 3 ತಿಂಗಳಿಂದ 3 ವರ್ಷದ ಒಳಗೆ ನಿಮಗೆ ಜೈಲು ಶಿಕ್ಷೆಯನ್ನು ಕಳಿಸುವಂಥ ಅಧಿಕಾರ ವ್ಯಾಪ್ತಿಯು ಸಹ ನ್ಯಾಯಾಲಯಕ್ಕಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಅಕ್ರಮ ಕಟ್ಟಡವನ್ನು ನೀವು ಕಟ್ಟಬೇಕಾದ್ರೆ ಕಟ್ಟಿದ ನಂತರ ಒಂದು ಸರಿಯಾದ ರೀತಿಯಾಗಿ ಒಂದು ಕಟ್ಟಡನ ಕಟ್ಟಿ, ಅಕ್ರಮವಾದ ಕಟ್ಟಡನ ಕಟ್ಟಬೇಡಿ. ಅಕ್ರಮವಾಗಿ ಕಟ್ಟಡನ ಕಟ್ಟಿದ್ದಂಥ ಸಂದರ್ಭದಲ್ಲಿ ಹಲವಾರು ರೀತಿಯಾದ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗುತ್ತೆ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.